ನಮಸ್ಕಾರ, ನಾನು dr padmini prasad, ಸ್ತ್ರೀರೋಗ ತಜ್ಞರು, ಲೈಂಗಿಕ ತಜ್ಞರು. ಇಂದಿನ chitraloka ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತಿರುವಂಥ ವಿಷಯ ಶೀಘ್ರ ಸ್ಖಲನದ ಬಗ್ಗೆ ತಿಳ್ಕೊಳ್ಳೋದು ಒಂದು ಬಹಳ ದೊಡ್ಡ ವಿಷಯ. ಯಾಕಂದರೆ ಶೀಘ್ರ ಸ್ಖಲನದ ಬಗ್ಗೆ ಬಹಳಷ್ಟು ಪ್ರಶ್ನೆಗಳು ಮತ್ತು ಅದರಿಂದ ಅದನ್ನು ಅನುಭವಿಸಿದವರಲ್ಲಿ ಆಗುವಂಥ ಬೇಜಾರು, ಕೋಪ, ದುಃಖ, ಸಂಗಾತಿಗಳಿಗೆ ತೃಪ್ತಿಪಡಿಸಲಾಗದ ಭಾವನೆ, ಇದೆಲ್ಲ ಪುರುಷರಲ್ಲಿ ಸಾಮಾನ್ಯವಾಗಿ ಲೈಂಗಿಕ ಸಂಪರ್ಕದ ಸಮಯದಲ್ಲಿ ಆದಾಗ ಅನುಭವಿಸುವಂಥ ವಿಷಯಗಳು. ಈ ವೀರ್ಯ ಸ್ಖಲನ ಅಂದರೆ ಬಹಳಷ್ಟು ಸಲ ನಾನು ಅದರ ಬಗ್ಗೆ ತಿಳಿಸಿದ್ದೀನಿ. ವೀರ್ಯಾಣುಗಳು ಬೀಜದಲ್ಲಿ, ವೃಷಣಗಳಲ್ಲಿ ವೀರ್ಯಾಣುಗಳ ಉತ್ಪತ್ತಿಯಾಗಿ ಆ ವೀರ್ಯಾಣುಗಳು ಇತರೆ ಗ್ರಂಥಿ, ವೀರ್ಯಕೋಶ, ಪ್ರೋಸ್ಟೇಟ್ ಗ್ರಂಥಿ, ಮೂತ್ರನಾಳಗಳಿಂದ ಹಾದು ಅದನ್ನು ಇತರ ಸ್ರವಿಕೆಗಳೊಡನೆ ಸೇರಿ ವೀರ್ಯವಾಗಿ ಸಂಭೋಗದ ಸಮಯದಲ್ಲಿರ್ಬೋದು, ಹಸ್ತಮೈಥುನದ ಸಮಯದಲ್ಲಿ ಅಥವಾ ಸ್ವಪ್ನ ಸ್ಖಲನದಲ್ಲಿ ಮೂತ್ರನಾಳದ ಮೂಲಕ ಹೊರಗಡೆ ಚಿಮ್ಮುವಂಥದ್ದು. ಇದನ್ನು ನಾವು ಸ್ಖಲನ ಅಥವಾ ವೀರ್ಯಸ್ಖಲನ ಅಂತ ಹೇಳ್ತೀವಿ. ಈ ವೀರ್ಯಸ್ಖಲನ ಅದರಲ್ಲೂ ಸಂಭೋಗದ ಸಮಯದಲ್ಲಿ ಯೋನಿ ಒಳಗೆ ಸ್ಖಲನವಾದಾಗ ಆ ವೀರ್ಯಾಣುಗಳು ಚಲನೆಯ ಮೂಲಕ ಗರ್ಭಕೋಶ, ಗರ್ಭನಾಳವನ್ನು ಹಾದು ಅಂಡಾಣುಗಳೊಡನೆ ಸಮಾಗಮವಾಗಿ ಹೊಸ ಜೀವದ ಉಗಮಕ್ಕೆ ಒಂದು ಕಾರಣವಾಗತ್ತೆ. ಆದ್ರಿಂದ ಈ ಸ್ಖಲನ ಅಥವಾ ವೀರ್ಯ ಸ್ಖಲನ ಅನ್ನೋದು ಪುರುಷನಲ್ಲಾಗುವಂಥ ಬಹಳ ಮುಖ್ಯವಾದ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಈ ರೀತಿಯಾದಾಗ ಈ ಸ್ಖಲನದಲ್ಲಿ ಹಲವಾರು ತೊಂದರೆಗಳನ್ನ ಒಂದು ಪುರುಷ ಅನುಭವಿಸ್ಬೋದು. ಇದನ್ನ ಬಹಳ ಶೀಘ್ರವಾಗಿ ಆದಾಗ ಅದನ್ನ ಶೀಘ್ರ ಸ್ಖಲನ ಅಂದ್ರೆ ಏನು ಅನ್ನೋದನ್ನ ನಾನು ವಿವರಿಸ್ತೀನಿ. ಇದು ಶೀಘ್ರ ಸ್ಖಲನದ ತೊಂದರೆ ಇರ್ಬೋದು. ಕೆಲವರಲ್ಲಿ ಈ ಸ್ಖಲನ ಆಗೋದು ಬಹಳ ನಿಧಾನ ಅಥವಾ ತಡೆದ ಆಗುವಂಥದ್ದಾಗ್ಬೋದು. ಕೆಲವರಲ್ಲಿ ಸ್ಖಲನನೇ ಆಗದೇ ಇರುವಂಥ ಪರಿಸ್ಥಿತಿ ಬರ್ಬೋದು. ಕೆಲವರಲ್ಲಿ ಹಿಮ್ಮುಖ ಸ್ಖಲನ ಅಂತ ನಾವು ಹೇಳ್ತೀವಿ, ರಿಟ್ರೋಗ್ರೇಡ್ ಇಜ್ಯಾಕ್ಯುಲೇಷನ್ ಅಂತ. ಇವೆಲ್ಲ ಹಲವಾರು ಸ್ಖಲನದ ತೊಂದರೆಗಳು. ಇದರಲ್ಲಿ ಶೀಘ್ರ ಸ್ಖಲನ ಅನ್ನೋದು ಬಹಳ ಮುಖ್ಯವಾದ ಒಂದು ಲೈಂಗಿಕ ಸಮಸ್ಯೆ. ಆದರೆ ಎಲ್ಲರಲ್ಲೂ ಇದು ಸಮಸ್ಯೆ ಅಂತ ನಾವು ತೆಗೆದುಕೊಳ್ಳೋದಕ್ಕಾಗಲ್ಲ. ಒಂದಲ್ಲ ಒಂದು ಸಂದರ್ಭದಲ್ಲಿ ಪ್ರತಿ ಒಂದು ಯುವಕ ಇರ್ಬೋದು ಅಥವಾ ಒಂದು ಪುರುಷ ಯಾವುದೇ ವಯಸ್ಸಿನಲ್ಲಿರ್ಬೋದು, ಇದನ್ನ ಶೀಘ್ರ ಸ್ಖಲನವನ್ನ ಅನುಭವಿಸಿರ್ತಾನೆ. ಅದರೊಳಗೂ ಕೂಡ ಯುವಕರಲ್ಲಿ ಮದುವೆಯಾದ ಹೊಸದರಲ್ಲಿ ಬಹಳಷ್ಟು ಆತಂಕ, ಭಯ, ಖಿನ್ನತೆ ಅಥವಾ ತನ್ನ ಸಂಗಾತಿನ ತೃಪ್ತಿಪಡಿಸಬೇಕು ಅನ್ನೋ ಒಂದು ಅತಿಯಾದ ಉದ್ರೇಕ, ಇವೆಲ್ಲ ಕಾರಣದಿಂದ ಅದು ಶೀಘ್ರ ಸ್ಖಲನದ ತೊಂದರೆಯಾಗಬಹುದು. ಇದು ಮದುವೆಯಾದ ಹೊಸದರಲ್ಲಿ ನಾವು ಹೇಳ್ದಂಗೆ ಪ್ರಥಮ ರಾತ್ರಿಯಲ್ಲಿ ಕೂಡ ಈ ಶೀಘ್ರ ಸ್ಖಲನ ಅಥವಾ ಸ್ವಲ್ಪ ಮಟ್ಟಿನ ನಿಮರುವಿಕೆಯ ತೊಂದರೆ ಬಹಳ ಸಾಮಾನ್ಯವಾದ ಒಂದು ವಿಷಯ. ಆದರೆ ಇದೇ ಶೀಘ್ರ ಸ್ಖಲನ ಪದೇ ಪದೇ ಪುನರಾವರ್ತನೆಗೊಂಡಾಗ, ಪದೇ ಪದೇ ಒಂದು 3-6 ತಿಂಗಳಾದರೂ ಕೂಡ ಅದು ಸರಿಪಡಿಸಲಾಗದ ಸ್ಥಿತಿಯಲ್ಲಿದ್ದಾಗ ಅದು ಒಂದು ಲೈಂಗಿಕ ಸಮಸ್ಯೆ ಅಂತ ಅನಿಸ್ಕೊಳ್ಳುತ್ತೆ. ಇಲ್ಲ ಅಂದರೆ ಯಾವಾಗ ನಾವು ಶೀಘ್ರ ಸ್ಖಲನ ಅಂತೀವಿ?
ಸಂಗಾತಿಗೆ ತೃಪ್ತಿಪಡಿಸಬೇಕು, ತೃಪ್ತಿಯಾಗೋದಕ್ಕೆ ಮುನ್ನ ಸ್ಖಲನ ಆದರೆ, ಅಥವಾ ಒಂದು ಪುರುಷ ತಾನು ಇಚ್ಛಿಸುವ ಮುನ್ನವೇ ಆದಷ್ಟು ಬೇಗ ಸ್ಖಲನಕ್ಕೊಳಪಟ್ರೆ, ಇನ್ನು ಕೆಲವರಲ್ಲಿ ಏನಾಗುತ್ತೆ, ಯೋನಿ ಪ್ರವೇಶ ಮುನ್ನವೇ ಒಂದು ಬಹಳ ತೀವ್ರತರವಾದ ಶೀಘ್ರ ಸ್ಖಲನ ಇದ್ದಾಗ ಶಿಶ್ನ ಯೋನಿ ಸಮಾಗಕ್ಕೆ ಮುನ್ನವೇ ಸ್ಖಲನ ಆಗೋದು, ಅಥವಾ ಯೋನಿ ಪ್ರವೇಶದ ನಂತರದ ಬಹಳ ಬೇಗನೆ ಒಂದೆರಡು ಸೆಕೆಂಡುಗಳಲ್ಲೇ ಸ್ಖಲನ ಆಗೋದು, ಇದೆಲ್ಲನೂ ಕೂಡ ನಾವು ಶೀಘ್ರ ಸ್ಖಲನ ಅಂತ ತಗೊಳ್ತೀವಿ. ಈ ಶೀಘ್ರ ಸ್ಖಲನಕ್ಕೆ ಬಹಳ ಮುಖ್ಯ ಕಾರಣ ಅಂತ ಹೇಳಿದ್ರೆ ಒಂದು ಆತಂಕ, ಇನ್ನೊಂದು ಅವಸರ. ಬಹಳ ಬೇಗ ಉದ್ರೇಕವಾದಾಗ ಅದನ್ನ ಅವಸರದಿಂದಾಗಿ ಸ್ಖಲನ ಆಗ್ಬೋದು. ಬಹಳ ಆತಂಕ ಪಟ್ಕೊಂಡಾಗ ಅವಾಗ್ಲೂ ಕೂಡ ನಿಮಿರು ದೌರ್ಬಲ್ಯನೂ ತೊಂದರೆ ಆಗಿ ಸ್ಖಲನ ಕೂಡ ಶೀಘ್ರವಾಗಿ ಆಗುವಂತ ಸಾಧ್ಯತೆಗಳಿರುತ್ತೆ. ಕೆಲವರಲ್ಲಿ ಕೆಲವು ಕಾಯಿಲೆಗಳಿಂದ, ನರಗಳ ದೌರ್ಬಲ್ಯದಿಂದ, ಕೆಲವು ನ್ಯೂರಲಾಜಿಕಲ್ ಪ್ರಾಬ್ಲಮ್ ಅಂತ ಅದರದ ಒಂದು ತೊಂದರೆಗಳಿಂದ ಕೂಡ ಇದು ಶೀಘ್ರ ಸ್ಖಲನಕ್ಕೆ ಕಾರಣವಾಗ್ಬೋದು. ಮತ್ತೆ ಇನ್ನೂ ಕೆಲವರಲ್ಲಿ ಮೂತ್ರಕೋಶದ ಸೋಂಕು, ಮೂತ್ರನಾಳದ ಸೋಂಕು ಅಥವಾ ಪ್ರಾಸ್ಟೇಟ್ ಗ್ರಂಥಿಯ ತೊಂದರೆಗಳು, ಕೆಲವು ಆಪರೇಷನ್ಗಳು, ಅದರೊಳಗೂ ಕೂಡ ಕಿಬ್ಬೊಟ್ಟೆ ಆಪರೇಷನ್ನು, ಜನನಾಂಗದ ಆಪರೇಷನ್ನು, ಪ್ರಾಸ್ಟೇಟ್ಗೆ ಸಂಬಂಧಪಟ್ಟ ಆಪರೇಷನ್, ಶಸ್ತ್ರಚಿಕಿತ್ಸೆಗಳು, ಈ ಕಾರಣದಿಂದ ಕೆಲವರಲ್ಲಿ ಶೀಘ್ರ ಸ್ಖಲನ ಆಗುವಂಥ ಪರಿಸ್ಥಿತಿ ಇರುತ್ತೆ. ಮತ್ತೆ ಕೆಲವು ಒಂದು ಈಗ ಆಕ್ಸಿಡೆಂಟ್ಗಳು, ಬೆನ್ನು ಹುರಿನಲ್ಲಿ ಕೆಲವು ನರಗಳಿಗೆ ಏನಾದರೂ ತೊಂದರೆ ಆದಾಗ ಇಂತಹ ಸಂದರ್ಭದಲ್ಲೂ ಕೂಡ ಸ್ಖಲನದ ತೊಂದರೆಗಳು ಬರೋದು ಬಹಳ ಸಾಮಾನ್ಯ. ಆದರೆ ಬಹಳಷ್ಟು ಜನರಲ್ಲಿ ಶೀಘ್ರ ಸ್ಖಲನ ಕೆಲವು ಸಲ ಒಂದಲ್ಲ ಒಂದು ಸಂದರ್ಭದಲ್ಲಿ ಇರುವಂಥ ಒಂದು ವಿಷಯ. ಮತ್ತೆ ಕೆಲವರಲ್ಲಿ ಇದು ಆದಷ್ಟು ಮಾನಸಿಕವಾದ ಆತಂಕದಿಂದ ಆಗುವಂಥ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಈಗ ಪತಿ ಪತ್ನಿ ಬಹಳ ದೂರ ಇದ್ದಾಗ, ಎಷ್ಟೋ ದಿವಸಗಳ ನಂತರ ಅವರು ಸಂಭೋಗ ಕ್ರಿಯೆ ನಡೆಸಿದಾಗ ಅಂಥ ಸಂದರ್ಭದಲ್ಲಿ ಕೂಡ ಇದು ಶೀಘ್ರ ಸ್ಖಲನ ಅನ್ನೋದು ಬಹಳ ಸಾಮಾನ್ಯ ಸಮಸ್ಯೆ ಆಗತ್ತೆ. ಹಸ್ತಮೈಥುನದ ಸಮಯದಲ್ಲಿ ಬಹಳಷ್ಟು ಹೊತ್ತು ಹಿಡಿದಲ್ಲಿ ಎಷ್ಟೋ ಜನ ಹಸ್ತಮೈಥುನ ಬೇಗ ಸ್ಖಲನ ಆದಾಗ ನನಗೆ ಶೀಘ್ರ ಸ್ಖಲನ ತೊಂದರೆ ಇದೆ, ನನಗೆ ಮದುವೆ ಮಾಡ್ಕೊಳಕ್ಕಾಗತ್ತಾ ಇಲ್ವಾ, ಅಥವಾ ನನ್ನ ಸಂಗಾತಿನ ನಾನು ತೃಪ್ತಿ ಪಡಿಸ್ತೀನಾ ಇಲ್ವಾ, ಇದೆಲ್ಲ ನನಗೆ ಭಯ ಆಗ್ತಾ ಇದೆ, ನನಗೆ ಮದುವೆ ಮಾಡ್ಕೊಳ್ಳೋದು ಹೇಗೆ ಅಂತಾನೆ ಭಯ ಆಗ್ತಿದೆ ಅಂತ ಎಷ್ಟೋ ಹುಡುಗರು ಬರ್ತಾರೆ. ಆದರೆ ಇದು ತನಗೆ ತಾನೇ ಹಸ್ತಮೈಥುನದ ಸಮಯದಲ್ಲಿ ಆಗುವ ಸ್ಖಲನಕ್ಕೂ ಸಂಗಾತಿಯ ಜೊತೆ ಇರಬೇಕಾದ್ರೆ ಆಗುವ ಸ್ಖಲನಕ್ಕೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಅಲ್ಲಿ ಎಷ್ಟು ಮಟ್ಟಿಗೆ ಉದ್ರೇಕ ಅಥವಾ ಉದ್ರೇಕದ ಹಂತನ ಅವರು ತಲುಪಿರ್ತಾರೆ ಅದ್ರ ಮೇಲೆ ಕೂಡ ಅದು ಅದನ್ನ ಅವಲಂಬಿಸಿರುತ್ತೆ. ಹಾಗಾಗಿ ಈ ಶೀಘ್ರ ಸ್ಖಲನ ಅನ್ನೋದು ಒಂದು ಬಹಳ ಸಾಮಾನ್ಯವಾದ್ದು. ಪದೇ ಪದೇ ಇದರಿಂದ ತೊಂದರೆ ಆಗ್ತಾ ಇದ್ರೆ ಅದನ್ನ ಲೈಂಗಿಕ ಸಮಸ್ಯೆ ಅಂತ ತಿಳ್ಕೊಳ್ಬೇಕಾಗತ್ತೆ. ಕೆಲವು ಕಾರಣಗಳಲ್ಲಿ ಕೆಲವು ನರ ಸಂಬಂಧಿ ತೊಂದರೆಗಳಿದ್ದಾಗ ಅದನ್ನು ಸರಿಪಡಿಸ್ಬೇಕಾಗತ್ತೆ. ಕೆಲವು ಔಷಧಿಗಳಿಂದಾನೂ ಕೂಡ ಈ ಸ್ಖಲನದ ಸಮಸ್ಯೆಗಳು ಆಗ್ಬೋದು ಕೆಲವರಲ್ಲಿ. ಇದೆಲ್ಲ ಕಾರಣಗಳಿಂದ ಶೀಘ್ರ ಸ್ಖಲನದ ಸಮಸ್ಯೆ ಆಗೋದ್ರಿಂದ ಆ ವ್ಯಕ್ತಿಗೆ ಕೂಡ ಅದರಿಂದ ಬೇಜಾರು, ಆತಂಕ, ದುಃಖ, ದುಗುಡ ಆಗೋದ್ರ ಜೊತೆಗೆ ಸಂಗಾತಿಗೆ ಕೂಡ ಅವಳಿಗೆ ಒಂದು ಭಾವಪ್ರಾಪ್ತಿನ ತಲುಪೋದಕ್ಕೆ ಮುಂಚೆನೆ ಇದರಿಂದ ತನ್ನ ಸಂಗಾತಿಗೆ ತೃಪ್ತಿಪಡಿಸಕ್ ಆಗಲ್ಲ ಅನ್ನೋದು ಪುರುಷನಲ್ಲಿ ಒಂದು ಅಪರಾಧಿ ಮನೋಭಾವ ಕಾಡಿದ್ರೆ, ಸ್ತ್ರೀಯರಲ್ಲೂ ಕೂಡ ಅವಳಿಗೆ ಒಂದು ಕ್ಲೈಮ್ಯಾಕ್ಸ್ ಅಥವಾ ಭಾವಪ್ರಾಪ್ತಿ ತಲುಪಕ್ಕೆ ಸಾಧ್ಯವಾಗದೆ ಅರ್ಧದಲ್ಲೇ ಬಿಟ್ಟು ಅನುಭವ ಆಗಿ ಅವಳಿಗೂ ಕೂಡ ಮನಸ್ಸಿನಲ್ಲಿ ಕಿರಿಕಿರಿ, ಬೇಜಾರು, ಎಷ್ಟೋ ಸಲ ಗಂಡನೊಡನೆ ಜಗಳ ಆಡ್ಕೊಂಡು ಬರೋದಾಗ್ಲಿ, ಇದರಿಂದ ನನಗೆ ಅವರು ತೃಪ್ತಿ ನನಗೆ ಸಿಗ್ತಾ ಇಲ್ಲ, ನನ್ನ ಗಂಡನಿಗೆ ಬೇಗ ಡಿಸ್ಚಾರ್ಜ್ ಆಗ್ಬಿಡ್ತಾ ಇದೆ, ನನಗೆ ಅದಕ್ಕೋಸ್ಕರವಾಗಿ ಇಷ್ಟನೇ ಆಗ್ತಾ ಇಲ್ಲ, ನಾನು ಸೇರೋದೇ ಇಲ್ಲ, ಹೀಗಾಗಿ ಅದರಿಂದ ಪತಿ ಪತ್ನಿ ದೂರ ಇರುವಂಥ ಸಂದರ್ಭಗಳು ಇವೆಲ್ಲದಕ್ಕೂ ಕೂಡ ಇದು ಕಾರಣ ಆಗ್ಬೋದು. ಆದ್ರಿಂದ ಇಂಥ ಸಮಸ್ಯೆ ಇದ್ದಾಗ ವೈದ್ಯ ಹತ್ರ ಬಂದು ಅದಕ್ಕೆ ಕೂಡ ಬಹಳ ಒಳ್ಳೆಯ ಔಷಧಿಗಳು ಕೂಡ ಇವಾಗ ಮಾರುಕಟ್ಟೆನಲ್ಲಿ ಲಭ್ಯ ಇದೆ. ಅದನ್ನ ನಾವು ಉಪಯೋಗಿಸೋದ್ರಿಂದ ಕೂಡ ಸ್ವಲ್ಪ ಸ್ಖಲನ ಸ್ವಲ್ಪ ನಿಧಾನವಾಗಿ ಆಗೋ ಥರ, ಮತ್ತೆ ಅದ್ರ ಜೊತೆಗೆ ಒಂದು ಸರಿಯಾದ ಚಿಕಿತ್ಸೆ ಲಭ್ಯತೆ ಕೂಡ ಇರುತ್ತೆ. ಈ ರೀತಿ ಆಗೋದ್ರಿಂದ ಕೆಲವರಲ್ಲಿ ಇನ್ನು ಈ ಬಿಗಿ ಮುಂದಗಲಿದ್ದಾಗ ಶಸ್ತ್ರಚಿಕಿತ್ಸೆಯ ನಂತರ ಅದು ಶಿಶ್ನ ಚರ್ಮದಿಂದ ಸುತ್ತುವರಿಲಿಲ್ಲದೆ ಇರೋದ್ರಿಂದ ಸ್ವಲ್ಪ ಲೈಂಗಿಕ ಸಂವೇದನೆ ಕೂಡ ಜಾಸ್ತಿಯಾಗಿ ಅಂಥ ಸಮಯದಲ್ಲಿ ಕೆಲವು ಸಲ ಶೀಘ್ರ ಸ್ಖಲನ ಅನುಭವಿಸ್ಬೋದು. ಆದರೆ ಸ್ವಲ್ಪ ದಿನಗಳ ನಂತರ ಇದೆಲ್ಲ ತನಗ್ತಾನಾಗೆ ಸರಿ ಹೋಗುತ್ತೆ. ಅದು ಯಾವಾಗಲಾದರೂ ಒಮ್ಮೆ ಇಂಥ ಪರಿಸ್ಥಿತಿ ಬಂದು ಮತ್ತೆ ತನಗ್ತಾನೇ ಸರಿ ಹೋದಾಗ ಅದಕ್ಕೆ ಯಾವುದೇ ಚಿಕಿತ್ಸೆ ಬೇಕಾಗಿಲ್ಲ. ಆದರೆ ಪದೇ ಪದೇ ಮರುಕಳಿಸಿದಾಗ ಮಾತ್ರ ಅಂಥವರಲ್ಲಿ ಇದಕ್ಕೆ ಅದನ್ನು ನಾವು ಚಿಕಿತ್ಸೆ ಕೊಡ್ಬೋದು. ಇದು ಆತಂಕ, ದುಗುಡನ ಕಡಿಮೆ ಮಾಡುವಂಥ ಔಷಧಿಗಳು, ಕೆಲವು ಲೋಕಲ್ ಅನಸ್ಥೆಟಿಕ್ ಕ್ರೀಮುಗಳು ಅನ್ನೋ ಥರ ಕೆಲವು ಎಷ್ಟೋ ಮಾರುಕಟ್ಟೆಯಲ್ಲಿ ಸ್ಪ್ರೇಗಳು, ಚೆಲ್ಲುಗಳು, ಕ್ರೀಮುಗಳು ಅಂತ ತಮಗ್ ತಾವೇ ತಗೊಳ್ತಿರ್ತಾರೆ. ಅದರೊಳಗೆ ಕೆಲವು ಲೋಕಲ್ ಅನಸ್ಥೀಷಿಯಾ ಅದನ್ನು ಮಾಡುವಂಥದ್ದು, ಆ ಸಂವೇದನೆ ಕಡಿಮೆ ಮಾಡುವಂಥ ಔಷಧಿಗಳು ಇರುತ್ತೆ ಕೆಲವರಲ್ಲಿ. ಮತ್ತು ಅದಕ್ಕೆ ಸೂಕ್ತವಾದ ಒಂದು ಔಷಧಿ ಕೂಡ ಸ್ಖಲನನ ನಿಧಾನ ಮಾಡುವಂಥ ಔಷಧಿಗಳು ಕೂಡ ಲಭ್ಯ ಇದೆ. ಆದ್ರಿಂದ ಇದೆಲ್ಲದ ರೀತಿಯಿಂದ ನಾವು ಅವರಿಗೆ ಸಹಾಯ ಮಾಡೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಾಗುತ್ತೆ. ಆದ್ರಿಂದ ನಿಮ್ರ ದೌರ್ಬಲ್ಯ ಹೇಗೆ ಬಹಳ ಸಾಮಾನ್ಯವಾದ ಒಂದು ಲೈಂಗಿಕ ಸಮಸ್ಯೆ ಆಗುತ್ತೋ, ಶೀಘ್ರ ಸ್ಖಲನ ಕೂಡ ಹಾಗೆ ಒಂದು ಸಮಸ್ಯೆ ಅಂತ ನಾವು ಅದನ್ನು ಕೆಲವರಲ್ಲಿ ಸಮಸ್ಯೆ ಆಗ್ಬೋದು. ಮತ್ತೆ ಸಂಗಾತಿಗೆ ತೃಪ್ತಿಪಡಿಸಕ್ಕಾಗದೇ ಇದ್ದಾಗ ಅವರಲ್ಲಿ ಕೆಲವು ಸಂಭೋಗದ ಆಸನಗಳ ಬದಲಾವಣೆ, ಸಮಯದ ಬದಲಾವಣೆ, ಮತ್ತೆ ಈ ಔಷಧಿಗಳ ಸೇವನೆಯಿಂದ ಸ್ವಲ್ಪ ಮಟ್ಟಿಗೆ ಅದರ ಸಮಯ, ಸ್ಖಲನವಾಗುವ ಸಮಯ ನಿಧಾನ ಆದಂಗೆ ಮತ್ತೆ ಅದಕ್ಕೆ ಹೊಂದಾಣಿಕೆ ಆಗೋ ಥರ ಮತ್ತೆ ಅದನ್ನು ಅಡ್ಜಸ್ಟ್ಮೆಂಟ್ನ ಮಾಡ್ಕೊಳ್ಬೋದು. ಹಾಗಾಗಿ ಶೀಘ್ರ ಸ್ಖಲನದಿಂದ ಪತಿಗಾಗ್ಲಿ ಅಥವಾ ಅವನಿಂದ ಆಗೋ ಸಂಗಾತಿಗಾಗ್ಲಿ ತೊಂದರೆ ಆಗ್ತಾ ಇದ್ರೆ ಖಂಡಿತವಾಗ್ಲೂ ಯಾವುದೇ ಸಂಕೋಚ ಮುಜುಗರಗಳಿಲ್ಲದೆ ವೈದ್ಯರ ಹತ್ರ ಬಂದು ಅದನ್ನು ಸರಿಪಡಿಸ್ಕೊಳ್ಬೋದು.